ನಮಸ್ಕಾರ ವೀಕ್ಷಕರೇ, Bheem Kranti Kannada News YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಡಾ.ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭ ಯಶಸ್ವಿಯಾಗಿ ಜರುಗಿದೆ. ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಚಲನಚಿತ್ರ ನಟ ಚೇತನ್ ಅಹಿಂಸಾ ಹಾಗೂ ಎಸ್ಎಸ್ಡಿ ರಾಷ್ಟ್ರೀಯ ಅಧ್ಯಕ್ಷರು ಡಾ ಎಂ ವೆಂಕಟಸ್ವಾಮಿ ಅವರು ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಕಾರ್ಯಕ್ರಮವನ್ನು ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷರು ಡಾ ಎಂ ವೆಂಕಟಸ್ವಾಮಿರವರು ಉದ್ಘಾಟನೆ ಮಾಡಿ ಮಾತನಾಡಿದರು. ನಂತರ ನಟರು ಆದ ಚೇತನ್ ಅಹಿಂಸಾ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭದಲ್ಲಿ ಯಳಂದೂರು ತಾಲೂಕು ಹಿರಿಯ ವೈದ್ಯಾಧಿಕಾರಿಗಳು Dr H Sridhar, circle inspector Srikanth, Karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು ಅಮ್ಮನಪುರ ಮಹೇಶ್, ಸಾಹಿತಿ ಮದ್ದೂರು ದೊರೆಸ್ವಾಮಿರವರನ್ನ ಸನ್ಮಾನಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಸಮಿತಿಯ ಮುಖಂಡರು ಆದ ಡಾ ಗೋವಿಂದಯ್ಯ ಬ್ಯಾಟ್ರಾಜು, ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷರು ಎಸ್ ಸುರೇಶ್ ಮದ್ದೂರು, ಜಿಲ್ಲಾ ಪ್ರಧಾನ ಕಾರ್ಯಕ್ರಮದಲ್ಲಿ ರಾಜ್ಯ ಸಮಿತಿಯ ಮುಖಂಡರು ಆದ ಡಾ ಗೋವಿಂದಯ್ಯ ಬ್ಯಾಟ್ರಾಜು, ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷರು ಎಸ್ ಸುರೇಶ್ ಮದ್ದೂರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಸ್ತೂರ್ ರಾಜು, ಅಂಬಳೆ ಮಹದೇವ್, ಯಳಂದೂರು ತಾಲೂಕು ಅಧ್ಯಕ್ಷರು ವೈಎಲ್ ಸಿದ್ದರಾಜು ಹಾಗೂ ಸ್ಥಳೀಯ ಗಾಯಕರು ಆದ ಚಂಗಚಹಳ್ಳಿ ಕೃಷ್ಣಮೂರ್ತಿ, ಮಳವಳ್ಳಿ ನಾಗೇಂದ್ರ, ಜಿಲ್ಲೆಯ ಪ್ರಗತಿಪರ ಚಿಂತಕರು ಡಾ ಬಿಆರ್ ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು, ಚುನಾಯಿತ ಜನಪ್ರತಿನಿಧಿಗಳು, ಮಹಿಳಾ ಸ್ವಸಹಾಯ ಸಂಘದ ಪದಾಧಿಕಾರಿಗಳು, ಜೈ ಭೀಮ್ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಪುನೀತ್ ಹೊನ್ನೂರು.
ಈ ದಿನ ಚಾಮರಾಜನಗರ ಜಿಲ್ಲಾ ಮಟ್ಟದ ಸಮತಾ ಸೈನಿಕ ದಳದ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸಮತಾ ಸೈನಿಕ ದಳದ ಶತಮಾನೋತ್ಸವದ ಅಂಗವಾಗಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಶತಮಾನೋತ್ಸವದ ಸಂಭ್ರಮಾಚರಣೆಗಳನ್ನು ಆಯೋಜನೆ ಮಾಡಿ ಈ ದಿನ ಯಳಂದೂರಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಸಮತಾ ಸೈನಿಕ ದಳಕ್ಕೆ ಮೊನ್ನೆ ಸೆಪ್ಟೆಂಬರ್ 24ಕ್ಕೆ 100 ವರ್ಷ ಆಗಿದೆ. 100 ವರ್ಷ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ರಥವನ್ನ ಮುನ್ನಡೆಸ್ತಕ್ಕಂಥ ಹೊಸ ದೀಕ್ಷೆ ತಗೊಳ್ಳುವಂತ ಒಂದು ಅಭಿಯಾನವನ್ನ ಕರ್ನಾಟಕ ಎಲ್ಲಾ ಜಿಲ್ಲೆಗಳಲ್ಲೂ, ದೇಶದ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಈ ಅಭಿಯಾನ ಮುಂದುವರಿತದೆ. ಅದರ ಭಾಗವಾಗಿ ಇವತ್ತು ಯಳಂದೂರಿನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನ, ಬಹಳ ಸುಂದರವಾಗಿ ಕಟ್ಟಲ್ಪಟ್ಟಂತ ಈ ಭವನ, ಬಹಳ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿಲ್ಲಿಸಿ ಇಲ್ಲಿ ಒಂದು ಒಳ್ಳೆಯ ಕೆಲಸವನ್ನ ಈ ಹಿಂದಿನ ಸಂಸತ್ ಸದಸ್ಯರಾಗಿದ್ದಂಥ ಶ್ರೀನಿವಾಸ ಪ್ರಸಾದ್ ಅವರು ಮತ್ತು ಶಾಸಕರಾಗಿದ್ದಂಥ ಎನ್ ಮಹೇಶ್ ಅವರು ಮಾಡಿದ್ದಾರೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಅಂಬೇಡ್ಕರ್ ಪುತ್ಥಳಿಗಳನ್ನು ನೋಡ್ತಾ ಇದ್ವಿ. ಎಲ್ಲೇ ನೋಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಕಡೆ ಅಥವಾ ವಿಧಾನಸಭೆ ಕಡೆ ಕೈ ಮಾಡಿ ನಿಂತಿರ್ತಕ್ಕಂಥ ಪ್ರತಿಮೆ ನೋಡ್ತಾ ಇದ್ವಿ. ಇಲ್ಲಿ ಒಂದು ಸಿಂಹಾಸನದ ಮೇಲೆ ಕೂತಿರ್ತಕ್ಕಂಥ ಒಂದು ಹೊಸ ಸಂದೇಶ ಕೊಡ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಚಿತ್ರ ಮತ್ತು ಪ್ರತಿಮೆ. ಹಾಗೇನೆ ಪಾರ್ಲಿಮೆಂಟ್ ಮೇಲೆ ಏನು ಕುರ್ಚಿಯಲ್ಲಿ ಕೂತಿರ್ತಕ್ಕಂಥ ಒಂದು ಸಂದೇಶ, ಅದು ಕೂಡ ಬಹಳ ದೊಡ್ಡ ಸಂದೇಶ. ಹೀಗಾಗಿ ಈ ಒಂದು ಶತಮಾನೋತ್ಸವ ಸಂದರ್ಭದಲ್ಲಿ ಇಂಥ ಅದ್ಭುತವಾಗಿರ್ತಕ್ಕಂಥ ಪ್ರತಿಮೆ ಮತ್ತು ಅಂಬೇಡ್ಕರ್ ಭವನದಲ್ಲಿ ಆವರಣದಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ಅಭಿಮಾನಿ, ಬುದ್ಧನ ಮಾರ್ಗದಲ್ಲಿ ಮುನ್ನಡೀತಾ ಇರ್ತಕ್ಕಂಥ ನಮ್ಮ ಸಿನಿಮಾ ನಟ ಚೇತನ್ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೇನೆ ನಮ್ಮ ಬಿಜಾಪುರ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಮೈಸೂರು ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಗೋವಿಂದ ಇದ್ದಾರೆ ಮತ್ತು ಸುರೇಶ್ ಅವರ ನೇತೃತ್ವ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವರ ನೇತೃತ್ವದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೊಸ ಪಡೆ ಇವತ್ತು ಇಡೀ ಜಿಲ್ಲಾದ್ಯಂತ ಬಹಳ ಗಟ್ಟಿ ದನಿಯಲ್ಲಿ ಮುನ್ನಡೀತಾ ಇದೆ. ಅವರಿಗೆ ಮತ್ತು ಈ ಭಾಗದ ಎಲ್ಲ ಭೀಮ ಅಭಿಮಾನಿಗಳಿಗೆ ಈ ಶತಮಾನೋತ್ಸವದ ಶುಭ ಸಂದರ್ಭ ಸಂದೇಶಗಳನ್ನ ಹೇಳಿ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾರೆ.
ಭಾಗ ಇದು. ಇಲ್ಲಿ ಅನ್ಯಾಯದ ವಿರುದ್ಧ ದೊಡ್ಡ ಮಟ್ಟದ ಒಂದು ಕೂಗಿದೆ, ಸಂಘಟನೆ ಶಕ್ತಿ ಇದೆ. ಅದನ್ನ ನಾವು ಎಲ್ಲಾದ್ರೂ ಕರ್ನಾಟಕದಿಂದ ಒಂದು ಪರ್ಯಾಯ ರಾಜಕೀಯ ಶಕ್ತಿ ಬಂದ್ರೆ ಅದು ಬಹಳ ಗಟ್ಟಿಯಾಗಿ ಚಾಮರಾಜನಗರದಿಂದ ಬರುತ್ತೆ. ಮತ್ತೆ ಇವತ್ತಿನ ದಿನ ನಮಗೆ ಇವತ್ತು ಡಿಸೆಂಬರ್ 24 ತಂದೆ ಪೆರಿಯಾರ್ ನಿಧನರಾಗಿರೋ ದಿನ. ತಂದೆ ಪೆರಿಯಾರು, ಬಾಬಾ ಸಾಹೇಬ್ ಒಳ್ಳೆ ಅದ್ಭುತವಾದ ಸ್ನೇಹಿತರು, ಇಬ್ರು ಸಮಾನತವಾದಿಗಳು, ಇಬ್ರು ನಮ್ಮ ಗುರುಗಳೇ. ಸೊ ನಾವು ಅವ್ರನ್ನ ಓದಬೇಕು, ಅವ್ರನ್ನ ಅಧ್ಯಯನ ಮಾಡಬೇಕು. ಪೂಜೆ ಮಾಡೋದಕ್ಕಿಂತ ಅವ್ರನ್ನ ಅರ್ಥ ಮಾಡಿಕೊಂಡು ಸಮಾಜ ಅವರು ಕಂಡಿರೋ ಕನಸನ್ನ ನಾವು ಅಂತ ಒಂದು ಮುಂದಿನ ಪೀಳಿಗೆಗೆ ನಾವು ಕಟ್ಟೋದು ನಮ್ಮ ಕರ್ತವ್ಯ ಆಗತ್ತೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಜೈ ಕರ್ನಾಟಕ. ಇವತ್ತು ಬಹಳ ಚರ್ಚೆ ನಡೀತಾ ಇದೆ. ಅಮಿತ್ ಶಾ ಅವರ ಹೇಳಿಕೆ ಹೇಳಿದ್ದಾರೆ, ಒಂದು ಇದು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ. ಅದಕ್ಕೆ ಪರನೂ ಬರ್ತಾ ಇದೆ, ವಿರೋಧನೂ ಬರ್ತಾ ಇದೆ, ಬೇರೆ ಬೇರೆ ಹಂತಕ್ಕೆ ಬರ್ತಾ ಇದೆ. ಒಂದು ಹೋರಾಟಗಳು ನಡೀತಾ ಇದೆ. ಎಲ್ಲರಿಗೂ ಆರ್ಟಿಕಲ್ 19 ನಲ್ಲಿ ಹೋರಾಟ ಮಾಡೋ ಹಕ್ಕಿದೆ. ಆದ್ರೆ ಹೋರಾಟ ಮಾಡಿದಾಗ, ಪ್ರತಿಭಟನೆ ಮಾಡಿದಾಗಲೂ ಅದು ತೂಕದ ವಿಚಾರ ಇಟ್ಕೊಂಡು ಅದನ್ನ ಅರ್ಥೈಸ್ಕೊಂಡು ಅದನ್ನ ಹೋರಾಟ ಮಾಡಿದ್ರೆ ಆ ಹೋರಾಟದ ಬೆಲೆ. ಇವಾಗ ಏನ್ ಹೇಳಿದ್ದಾರೆ ಅಮಿತ್ ಶಾ ಅವರು, ಎರಡು ಮುಖ್ಯವಾದ ವಿಚಾರ. ಒಂದೇನ್ ಹೇಳಿದ್ದಾರೆ ಅಂದ್ರೆ, ಅಂಬೇಡ್ಕರ್ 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 ಅಂತ ಹೇಳೋದು ಒಂದು ಫ್ಯಾಷನ್ ಆಗಿದೆ. ಅದು ನಿಜನೇ. ಇವತ್ತಿನ ಈ ಅಸಮಾನತೆಯ ಶಕ್ತಿಗಳು ಯಾವ ಪಕ್ಷಗಳನ್ನ ಬಾಬಾ ಸಾಹೇಬ್, ಯಾವ ಸಿದ್ಧಾಂತಗಳನ್ನ ಬಾಬಾ ಸಾಹೇಬ್ರು ಅವರು ವಿರೋಧ ಮಾಡಿದ್ರು, ಬಾಬಾ ಸಾಹೇಬ್ರು ಅವರನ್ನು ವಿರೋಧ ಮಾಡಿದ್ರು. ಆ ಒಂದು ಶಕ್ತಿಗಳು ಇವತ್ತಿನ ದಿನ ಬಾಬಾ ಸಾಹೇಬ್ರನ್ನ ಅವರ ಜಾತಿ ಮುಖಾಂತರ ಅವರ ವೋಟ್ಸ್ಗಳಿಗೋಸ್ಕರ ಹೈಜಾಕ್ ಮಾಡಕ್ಕೆ ನೋಡ್ತಾ ಇದ್ದಾರೆ. ಯಾರು ಅಂಬೇಡ್ಕರ್ನ ಓದ್ಕೊಂಡಿಲ್ಲ, ತಿಳ್ಕೊಂಡಿಲ್ಲ, ಇದು ಒಂದು ಫ್ಯಾಷನ್ನೇ ಅವ್ರು ಹೇಳೋದು ನಿಜ. ಎರಡನೇ ಭಾಗದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಬಾಬಾ ಸಾಹೇಬ್ರನ್ನ ಅಂಬೇಡ್ಕರ್ನ ಜಪ ಮಾಡೋ ತರ ದೇವ್ರನ್ನ ಜಪ ಮಾಡಿದ್ರೆ ಸ್ವರ್ಗನೋ ಒಂದು ಪುಣ್ಯನೋ ಏನೋ ಸಿಗೋದು ಅಂತ ಮಾತಾಡ್ತಾರೆ. ಇದು ಬಾಬಾ ಸಾಹೇಬ್ರು ಮಾಡೋ ಅಪಮಾನ ಅಥವಾ ಅವಮಾನ ಅಲ್ಲ, ಇದು ಹೋಮ್ ಮಿನಿಸ್ಟರ್ ಅಜ್ಞಾನದ ಮಾತು. ನಮಗೆ ನೋಡಿ, ಅವ್ರು ಬಹುಶಃ ಬಾಬಾ ಸಾಹೇಬ್ನ ಓದ್ಕೊಂಡಿಲ್ಲ. ಓದ್ಕೊಂಡಿದ್ರೆ ವೈಜ್ಞಾನಿಕವಾಗಿ ಅವರು ಸಮಾಜ ನೋಡುವ ಸಮ ಸಮಾಜ ರೂಪಿಸೋಕೆ ಒಂದು ಮಾರ್ಗ ಆಗಿರ್ತದೆ. ಆದ್ರೆ ನಮಗೆ ಜ್ಞಾಪಕ ಇಟ್ಕೊಳ್ಳಿ, ಆರ್ಟಿಕಲ್ 19ರಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯನೇ ಬಾಬಾ ಸಾಹೇಬ್ ಕೊಟ್ಟಿರೋದು. ನಮ್ಗೆ ಉತ್ತಮವಾದ ಮಾತುಗಳು ಆಡ್ಬೋದು, ಅಜ್ಞಾನದ ಮಾತುಗಳು ಆಡ್ಬೋದು. ಸೊ ಇದಕ್ಕೆ ಎಲ್ಲರೂ ಉತ್ತಮವಾದ ಮಾತೇ ಆಡ್ತಾ ಅಂತ ಏನಿಲ್ಲ. ಹೋರಾಟ ಮಾಡೋರು ಮಾಡ್ಲಿ. ನಾನು ಹೋರಾಟದ ಏನೋ ಒಂದು ಅದಕ್ಕೆ ಒಂದು ಅರ್ಥ ಏನ್ ಕಾಣಲ್ಲ. ಇವೆಲ್ಲ ಒಂದು ಕಾಂಗ್ರೆಸ್ ಹೋರಾಟಗಳು. ಕಾಂಗ್ರೆಸ್ ವಿರುದ್ಧನೇ ಬಾಬಾ ಸಾಹೇಬ್ ನಿಂತ್ಕೊಂಡು ದೊಡ್ಡ ಮಟ್ಟದಲ್ಲಿ ಚಳವಳಿ ಕಟ್ಟಿದ್ದು ಮತ್ತೆ ಚುನಾವಣೆ ನಿಂತಿದ್ದು. ಸೊ ನಮಗೆ ಇವರ ಒಂದು ಮೂಗ್ನೇರಕ್ಕೆ ಬಾಬಾ ಸಾಹೇಬ್ರನ್ನ ಹೈಜಾಕ್ ಮಾಡಕ್ಕೆ ನಾನು ಕಾಣಲ್ಲ. ಯಾವಾಗ ನಮ್ಮ ಚಳುವಳಿಗಳು ಬಹಳ ಗಟ್ಟಿಯಾಗಿರುತ್ತೆ ಅಂದ್ರೆ, ಎಲ್ಲರೂ ಅಂಬೇಡ್ಕರ್ ಫೋಟೋ ಇಟ್ಕೊಳ್ಳಿ, ಫೋಟೋ ಇಟ್ಕೊಳ್ಳಿ ಅಂತ ಕೇಳಿದಾಗಲ್ಲ, ನಾವೆಲ್ಲ ಸಮಾನತಾವಾದಿಗಳು, ನೀವು ಅಸಮಾನತೆಯ ಶಕ್ತಿಗಳನ್ನ ಬಾಬಾ ಸಾಹೇಬ್ರನ್ನ ಹೈಜಾಕ್ ಮಾಡೋಕೆ ಯಾವ ನೈತಿಕ ಹಕ್ಕಿದೆ ಅಂತ ಕೇಳಿದಾಗ ನಮ್ಮ ಚಳುವಳಿ ಬಹಳ ಗಟ್ಟಿಯಾಗಿರುತ್ತೆ. ಸೊ ಅವ್ರು ಮಾತಾಡೋದು ಮಾತಾಡಿ, ನಾವು ಕಟ್ಟದ್ ಕಟ್ತೀವಿ. ಸಮ ಸಮಾಜ ನಮ್ ಗುರಿ, ಅಭಿವ್ಯಕ್ತಿ ಸ್ವತಂತ್ರ ನಮ್ ಗುರಿ. ಹೋರಾಟ ಮಾಡೋರು ಮಾಡ್ಲಿ. ನನ್ನ ಹೋರಾಟದ ಸತ್ಯ ಜಾಸ್ತಿ ಕಾಣಿಸಲ್ಲ ಅಂತ ಹೇಳ್ತೀನಿ. ಧನ್ಯವಾದ.
ಬಹಳ ಸುಂದರವಾದಂತಹ ಭವನವನ್ನ ಇಲ್ಲಿ ಜಿಲ್ಲಾಡಳಿತ ಕಟ್ಟಿಕೊಟ್ಟಿದೆ. ಬಹಳ ಸುಂದರವಾಗಿರ್ತಕ್ಕಂಥ ಅರ್ಥಪೂರ್ಣ ಅಂಬೇಡ್ಕರ್ ಅವರ.